ರಾತ್ರಿ ಇಡೀ ಪೊಲೀಸರ ಹುಡುಕಾಟ ಮಸ್ಕಿ, ಅನುಮಾನಾಸ್ಪದ ವ್ಯಕ್ತಿಗಳ ತಿರುಗಾಟ, ಸಾರ್ವಜನಿಕರಲ್ಲಿ ಆತಂಕ. ಮಸ್ಕಿ ರಾಯಚೂರು ಜಿಲ್ಲಾ ಪಟ್ಟಣದ ಬಸವೇಶ್ವರ ನಗರದ ಪುರ ರಿಟೇಕ್ ಪರಾಪುರ ರಸ್ತೆ ಬಸನಗೌಡ ಪಾಟೀಲ್ ತೋಟದ ಸಮೀಪ ಮುಸುಕುದಾರಿ ವ್ಯಕ್ತಿಗಳ ಗುಂಪೊಂದು ಬಡಿಗೆ ಕಬ್ಬಿಣದ ರಾಡ್ ಹಿಡಿದುಕೊಂಡು ರಾತ್ರಿ ತಿರುಗಾಡುತ್ತಿದ್ದನ್ನ ಜನರಲ್ಲಿ ಸಾರ್ವಜನಿಕರ ಆತಂಕ ಸೃಷ್ಟಿಸಿದೆ. ಹೌದು, ರಾತ್ರಿ ಹತ್ತು ಗಂಟೆಗೆ ಬೆಳಗಿನ ಜಾವ ಐದೂವರೆ ಗಂಟೆವರೆಗೂ ಪೊಲೀಸರು ಜಾಲವಾಡಿಯಾದ್ರೂ ಆ ಗುಂಪು ಪತ್ತೆಯಾಗಲಿಲ್ಲ. ಸಂಜೆ ಇದೇ ಗುಂಪು ಬಸವೇಶ್ವರ ನಗರದ ಪ್ರಮುಖ ಅನುಮಾನ ಬರುವ ರೀತಿಯಲ್ಲಿ ತಿರುಗಾಡಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಈ ಗುಂಪು ವ್ಯಕ್ತಿಗಳು ಮುಖಕ್ಕೆ ಮಾಸ್ಕ್ ಹಾಗೂ ತಲೆ ಸುತ್ತ ಟಾವೆಲ್ ಸುತ್ತುಕೊಂಡು ಕೈಯಲ್ಲಿ ಬಡಿಗೆ ಕಬ್ಬಿಣದ ರಾಡ್ ಹಾಗೆ ಕಟ್ಟಿಗೆ ಕೊರೆಯುವ ಮಷಿನ್ ಹಿಡಿದುಕೊಂಡಿರುವುದು ಕಂಡುಬಂದಿದೆ. ಗುಂಪಿನಲ್ಲಿ ಏಳು ಜನ ಇದ್ದು ಎರಡು ತಂಡವಾಗಿ ಅನುಮಾನ ಬರುವ ರೀತಿಯಲ್ಲಿ ತಿರುಗಾಡುವ ದೃಶ್ಯ ಪಾಟೀಲ್ ರವರ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಗೆ ಪಾಟೀಲ್ರು ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಬಾಲಚಂದ್ರ, ಪಿಎಸ್ಐ ಮುದ್ದುರಂಗಯ್ಯ ಸೇರಿದಂತೆ ಹತ್ತು ಕಾನ್ಸ್ಟೇಬಲ್ ಪೊಲೀಸರು ಹಾಗೂ ಐವತ್ತು ಜನರು ರಾತ್ರಿ ಗಸ್ತು ತಿರುಗಾಡುತ್ತಿದ್ದ ಪೊಲೀಸರು ಹಾಗೂ ಜನರನ್ನ ನೋಡಿ ಪಕ್ಕದ ಹೊಲದಲ್ಲಿ ಅಡಗಿಕೊಂಡು ನಂತರ ಪರಾರಿಯಾಗಿದ್ದಾರೆ. Virupakshaiah Swami Salimath, N K S T V four news, Maski.